ಓಂ ಧೂಮ್ ದುರ್ಗಾಯ ನಮಃ. ನಮಸ್ಕಾರ ಎಲ್ಲರಿಗೂ, welcome back to my channel. So ಪ್ರತಿಯೊಬ್ಬರಿಗೂ ಗೊತ್ತಿರೋ ಹಾಗೆ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಪ್ರತಿಯೊಬ್ಬರಿಗೂ ರೆಸೊನೇಟ್ ಆಗುತ್ತೆ ಅಂತಿಲ್ಲ, ಯಾರ್ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವರೆಲ್ಲ ತಗೊಳ್ಳಿ, ಮಿಕ್ಕಿದವರೆಲ್ಲ ಸ್ಕಿಪ್ ಮಾಡಿ ಅಂತ ಹೇಳ್ತಾ let's start our video today. So ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನೋ ಕಾಂಟ್ಯಾಕ್ಟಲ್ಲಿ ಯಾರ್ಯಾರೆಲ್ಲ ಇದ್ದೀರಾ, ನಿಮ್ಮ ಪಾರ್ಟ್ನರ್ ಏನು ಫೀಲ್ ಮಾಡ್ತಾ ಇದ್ದಾರೆ, ಅವ್ರೇನಾರು ಆ್ಯಕ್ಷನ್ ತಗೊಳ್ತಾರಾ ತಗೊಳ್ಳಲ್ವಾ, ನೀವು ವೆಯ್ಟ್ ಮಾಡಬೇಕಾ ಬೇಡವಾ ಅಂತೇಳ್ಬಿಟ್ಟು ಚೆಕ್ ಮಾಡಿ, ಓಕೆನಾ? ಸೊ ಆ್ಯಂಡ್ ಗೈಸ್, ಕೆಲವೊಬ್ಬರು ಸಖತ್ತು ರೂಡಾಗಿ ಕಮೆಂಟ್ ಮಾಡ್ತೀರಾ, ಅದು ನಿಜವಾಗ್ಲೂ ತುಂಬ ಹರ್ಟ್ ಆಗುತ್ತೆ, ಓಕೆನಾ? ನಿನ್ನೆ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ because ನನ್ನ ಏನು ಆರ್ಕೆಸ್ಟ್ರಾ ನಡೀತಾ ಇತ್ತು ನಮ್ಮ ಏರಿಯಾದಲ್ಲಿ, ಗಣಪತಿದು ಆರ್ಕೆಸ್ಟ್ರಾ. ಸೊ ಅದರದ್ದು ನಾಯ್ಸ್ ತುಂಬ ಇದ್ದಿದ್ದರಿಂದ, ಅದ್ರ ಜೊತೆಗೆ ಬೆಳಗ್ಗೆ ಏನೇನೋ ಫಂಕ್ಷನ್ಸ್ ಇತ್ತು. ಸೊ ನನಗೆ ಟೈಮ್ ಸಿಗಲಿಲ್ಲ, ನನಗೆ ಅದಾಗಲಿಲ್ಲ ವೀಡಿಯೋಸ್ ಮಾಡೋಕ್ಕೆ. ಕೆಲವೊಬ್ಬರು ರೂಡಾಗಿ ಮಾತಾಡ್ತೀರಾ, ಹಾಕ್ಲೇಬೇಡಿ, ವೀಡಿಯೋನೇ ಮಾಡಬೇಡಿ. What does that mean? ಹಾಗಾದರೆ ನಮಗೆ ಬರೀ ಟ್ವೆಂಟಿ ಫೋರ್ ಅವರ್ಸ್ ಬರೀ ವೀಡಿಯೋಸ್ ಮಾಡ್ಕೊಂಡು ಕೂರೋದೇ ಕೆಲಸ, ಬೇರೆ ನಮಗೇನು ಪ್ರೈವೇಟ್ ಲೈಫ್ ಇರಲ್ವಾ, ನಮಗೇನು ಇರೋದೇ ಇಲ್ವಾ? ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ಹಾಗಾದರೆ ನಿಮಗೆ ಬೆಳಗಿಂದ ಸಂಜೆ ತನಕ ನೀವು ಏನಾರು ಬರೀ ಅದೊಂದೇ ಕೆಲಸ ಮಾಡ್ಕೊಂಡಿರ್ತೀರ, ನಿಮಗೇನು ಪರ್ಸ್ನಲ್ ಲೈಫ್ ಅನ್ನೋದಿರಲ್ವಾ? So it's YouTube is just a part of my life, ಓಕೆನಾ? ಇದೊಂದು ನನ್ನ ಪ್ಯಾಷನ್, ಟ್ಯಾರೋ ಅನ್ನೋದು ನನ್ನ ಪ್ಯಾಷನ್, ಟ್ಯಾರೋ ಟ್ಯಾರೋ ಅನ್ನೋದು ನನ್ನ ಓನ್ ಇಂಟ್ರೆಸ್ಟ್. ಇದೇ ನನ್ನ ಪ ಪೂರ್ತಿ ಜಗತ್ತಲ್ವ ಇದು, ಅಥವಾ ಇದೇ ನನ್ನ ಪ್ರತಿಯೊಂದು ಅಲ್ಲ. ನನಗೆ ಇದನ್ನು ಬಿಟ್ಟು ಬೇರೆ ಕೆಲಸಗಳು ಇದೆ, ನನ್ನ ಪ್ರೊಫೆಷನ್ ಬೇರೆ ಇದೆ. ಅದನ್ನು ನೀವು ಅರ್ಥ ಮಾಡಿಕೊಂಡು ಸ್ವಲ್ಪ ಸಿಚುಯೇಷನ್ನ ಅರ್ಥ ಮಾಡ್ಕೊಂಡು ಮಾತಾಡೋದನ್ನ ಕಲೀರಿ. ನಾನು ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ವೀಡಿಯೋಸ್ನ ತೊಗೊಂಬರೋದಕ್ಕೆ ಅಲ್ವಾ? ಸೊ ಸ್ವಲ್ಪ ನೋಡಿ ಮಾಡಿ ಮಾತಾಡಿ, ಆಯಿತಾ? ತುಂಬ ಹರ್ಟ್ ಆಗುತ್ತೆ ಗೈಸ್ ಆ ಥರ ಎಲ್ಲ ಹೇಳಿದಾಗ. So yeah, let's start. Actually ಇದ್ರ ಬಗ್ಗೆ ಮಾತಾಡೋದು ಬೇಡ ಅಂದ್ಕೊಂಡಿದ್ದೆ, ಬಟ್ ಸ್ಟಿಲ್ ಬಂತು. Anyway, let's start. So current situation ಏನಿದೆ, ಅಥವಾ ಇವರ ಸಿಚುಯೇಷನ್ ಏನು, ಅವರ ಫೀಲಿಂಗ್ಸ್ ಏನು, the next action, ಅವ್ರ ಕರೆಂಟ್ ಎನರ್ಜೀಸ್ ಏನು. So universe, please guide me, please guide me, please guide me. Current energies, ಅವ್ರ ಕರೆಂಟ್ ಫೀಲಿಂಗ್ಸ್ ಮತ್ತು ಅವರ ನೆಕ್ಸ್ಟ್ ಆ್ಯಕ್ಷನ್ ಬಗ್ಗೆ ದಯವಿಟ್ಟು ನಮಗೆ ತಿಳಿಸ್ಕೊಡಿ. So current energies, Chariot. Is it in the middle? Okay. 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 So give me the cards for their current feelings. ಅವರ ಕರೆಂಟ್ ಫೀಲಿಂಗ್ಸ್ ಬಗ್ಗೆ ನನಗೆ ಕಾರ್ಡ್ಸ್ ತಿಳಿಸ್ಕೊಡಿ. ಅವರ ಕರೆಂಟ್ ಫೀಲಿಂಗ್ಸ್ ಬಗ್ಗೆ ತಿಳಿಸ್ಕೊಡಿ. Okay.
ಓಕೆ ಓಕೆ ಸೊ ನನಗೆ ಗೈಸ್ ಇಲ್ಲಿ ಜಾಗ ಇಲ್ಲ ನೆಕ್ಸ್ಟ್ ಆ್ಯಕ್ಷನ್ ಬಗ್ಗೆ ನೋಡೋಕ್ಕೆ. ನಾನು ಅಲ್ಲಿ ಪಕ್ಕದಲ್ಲಿ ಇಟ್ಟಿರ್ತೀನಿ ಕಾರ್ಡ್ಸ್ನ, ಓಕೆನಾ? ಸೊ ಅವರ ನೆಕ್ಸ್ಟ್ ಆ್ಯಕ್ಷನ್ ಏನಾಗಿರುತ್ತೆ? ಯೂನಿವರ್ಸ್, ನೆಕ್ಸ್ಟ್ ಆ್ಯಕ್ಷನ್ ಏನಾಗಿರುತ್ತೆ? ಇಲ್ಲ ವೆಯ್ಟ್, ಯಾಕೆ ಇವತ್ತು ಜಾಗ ತುಂಬ ಕಡಿಮೆ ಆಯ್ತಲ್ಲ? ಅವರ ನೆಕ್ಸ್ಟ್ ಆ್ಯಕ್ಷನ್ ಏನಾಗಿರುತ್ತೆ? ಅವರ ನೆಕ್ಸ್ಟ್ ಆ್ಯಕ್ಷನ್. ಓಕೆ, ಕಾರ್ಡ್ಸ್ ಕಾಣಿಸ್ತಿದ್ಯಾ? ಆ್ಯಂಡ್ ಕೆಲವೊಬ್ಬರು ಕ್ಯಾಮ್ರಾ ಸೆಟಪ್ ಬಗ್ಗೆ ಪಾಪ ತುಂಬ ಕಾಮೆಂಟ್ಸಲ್ಲೆಲ್ಲ ಹೇಳ್ಕೊಡ್ತಾ ಇರ್ತಾರೆ, ಹಂಗೆ ಇಟ್ಕೊಳ್ಳಿ ಕ್ಯಾಮ್ರಾನ, ಹಿಂಗೆ ಇಟ್ಕೊಳ್ಳಿ. ಅಲ್ಲ, ನಿಮಗೆ ಕಾರ್ಡ್ಸ್ ನೋಡಿ ನೀವು ತಿಳ್ಕೊಳ್ಳೋದಿದ್ರೆ ನೀವೇ ಟ್ಯಾರೋ ರೀಡರ್ಸ್ ಆಗ್ಬೋದಲ್ವ? ನಾವಿರೋದೇನಕ್ಕೆ ಕಾರ್ಡ್ಸ್ನ ಎಕ್ಸ್ಪ್ಲೇನ್ ಮಾಡೋಕ್ಕೆ? ನಿಮಗೆ ಸಿಚುಯೇಷನ್ ಏನಂತ ಗೊತ್ತಾಗಬೇಕು. ಒಂದೊಂದು ಸತಿ ಆಗಲ್ಲ, ಆ್ಯಂಗಲ್ ಕರೆಕ್ಟಾಗಿ ಬರ್ತಾ ಇರಲ್ಲ, ಅದೊಂದು ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ. ಆ್ಯಂಡ್ ಕೆಲವೊಬ್ರು ಹೇಳ್ತೀರಾ ಬೆರಳು ಅಡ್ಡ ಇದೆ, ಅದು ಅಡ್ಡ ಇದೆ, ಇದು ಅಡ್ಡ ಇದೆ. What does it mean? ಸ್ವಲ್ಪ ನಿಮ್ಮ ನಾನ್ಸೆನ್ಸ್ ಕಮೆಂಟ್ಸ್ನ ಸ್ವಲ್ಪ ಪಕ್ಕಕ್ಕಿಡಿ guys. It may sound rude, ನನ್ನ ಕಡೆಯಿಂದ ರೂಡ್ ಅನ್ನಿಸ್ಬೋದು, but still it hurts. Okay, ನಾನು ನಿಮ್ಮ ಒಂದು ಒಂದೊಂದು ಸತಿ ಕೆಲವೊಂದು ಮಾತುಗಳು ತುಂಬ ಬೇಜಾರಾಗುತ್ತೆ, ವೀಡಿಯೋಸೇ ಮಾಡೋದು ಬೇಡ ಅನಿಸುತ್ತೆ. ಬಟ್ ಸ್ಟಿಲ್ ನನಗೋಸ್ಕರ ಅಂತ ವೆಯ್ಟ್ ಮಾಡ್ತಿರ್ತಾರೆ ತುಂಬ ಖುಷಿಯಿಂದ, ತುಂಬ ಪ್ರೀತಿಯಿಂದ. ನಮ್ಮ ಕೀರ್ತಿರಾಜು ಆಗಿರ್ಬೋದು ಆ್ಯಂಡ್ ಇನ್ನೂ ತುಂಬ ಜನ ಇದ್ದಾರೆ ನನಗೆ ಗೊತ್ತಿರೋ ಹಾಗೆ. ಏಕೆಂದರೆ ಅವರಂತೂ ತುಂಬ ವೆಯ್ಟ್ ಮಾಡ್ತಾ ಇರ್ತಾರೆ. ಈವನ್ ನನಗೆ ಪರ್ಸ್ನಲಾಗಿ ಮೆಸೇಜ್ ಮಾಡ್ತಾ ಇರ್ತಾರೆ, ಅಕ್ಕ ನಿಮ್ಮ ವೀಡಿಯೋಸ್ ನೋಡಬೇಕು, ಹಾಕಿ ಹಾಕಿ ಅಂತ. ಸೊ ಇಂಥವ್ರಿಗೆ ನಾನು ವೀಡಿಯೋಸ್ ಮಾಡೇ ಮಾಡ್ತೀನಿ, that's for sure. ಯಾರೆಲ್ಲ ನನ್ನ ಮೇಲೆ ಪ್ರೀತಿ ಇಟ್ಕೊಂಡು ಪ್ರೀತಿಯಿಂದ ಕಾಯ್ತಿರ್ತೀರ ಅವ್ರಿಗೆ ಯಾವಾಗಲೂ ನನ್ನ ಕಡೆಯಿಂದ welcome ಇದ್ದೇ ಇರುತ್ತೆ, ಓಕೆನಾ? ಸೊ ಯಾ, ಇವಾಗ ಅವರ ಕರೆಂಟ್ ಎನರ್ಜೀಸ್ ಏನು ಅಂತಂದರೆ ತುಂಬಾ ಫೋಕಸ್ಡ್ ಆಗಿದ್ದಾರೆ ಅವರ ಲೈಫಲ್ಲಿ. ಏನು ಅಂತಾರೆ, ನಾನು ಆ ಕಡೆನೂ ನೋಡಲ್ಲ, ಈ ಕಡೆನೂ ನೋಡಲ್ಲ, ನನ್ನ ಲೈಫ್ ನನ್ನ ಕರಿಯರ್ ಬಗ್ಗೆ ನಾನು ಫೋಕಸ್ ಆಗಿರ್ತೀನಿ, ನಾನು ಹಾರ್ಡ್ ವರ್ಕ್ ಮಾಡ್ತೀನಿ, ನನ್ನ ಲೈಫಲ್ಲಿ ನನ್ನ ಶೋಲ್ಡರ್ ಮೇಲೆ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ, ಅದನ್ನು ನಾನು ಫುಲ್ಫಿಲ್ ಮಾಡ್ತೀನಿ. ಅವರ ಮನೆದು ಎಲ್ಲೋ ಒಂದು ಕಡೆ ನಿಮ್ಮ ಫ್ಯಾಮ್ಲಿ ಇಶ್ಯೂಸ್ ಕಾಣಿಸ್ತಾ ಇದೆ, ಲೈಕ್ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಆಗಿರ್ಬೋದು ಅಥವಾ ಏನೋ ಒಂದು ಸ್ಟ್ರಗಲ್ ಆಗಿರ್ಬೋದು. ಸೊ ನನ್ನ ಮನೆ ಭಾರ ನನ್ನ ಮೇಲಿದೆ, ಅದನ್ನು ನಾನು ನೋಡ್ಕೊಂಡು ಮುಂದುವರಿಸ್ಕೊಂಡು ಹೋಗ್ತೀನಿ. ನನ್ನ ಹೆಗಲ ಮೇಲಿರೋ ಭಾರನ ನಾನು ಇಳಿಸ್ಕೊಬೇಕು, ಅದ್ರ ಮೇಲೆ ಫೋಕಸ್ ಮಾಡಬೇಕು ನಾನು ಅಂತ ತುಂಬಾ ಇವಾಗ ಶ್ರಮ ಪಡ್ತಾ ಇದ್ದಾರೆ, ತುಂಬ ಪಾಸಿಟಿವ್ ಆಗಿ ಮುನ್ನುಗ್ತಾ ಇದ್ದಾರೆ. ಇವಾಗ ನೋಡಿರ್ತೀರಲ್ಲ, ಕುದುರೆಗಳಿಗೆ ಹಿಂಗೆ ಕಟ್ಟಿರ್ತಾರಲ್ಲ ಸ್ಟ್ರೇಟ್, ಆ ಕಡೆ ಈ ಕಡೆ ಏನು ಡೈವರ್ಟ್ ಆಗ್ದಾಗ ನೋಡಬಾರ್ದು ಅಂತ. ಸೊ ಅದೇ ರೀತಿ ನಿಮ್ಮ ಪರ್ಸನ್ ಕೂಡ ಡೈವರ್ಟ್ ಆಗದೆ ಇರೋ ಥರ ಅವರನ್ನವರು ಫೋಕಸ್ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಗೈಸ್, ನಿಮಗಿಲ್ಲಿ ಸೆವೆನ್ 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 ಏನಾದ್ರು ಕಾಣಿಸ್ತಾ ಇದ್ದರೆ ನಿಮ್ಮ ಪರ್ಸನ್ ನಿಮಗೆ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಅರ್ಥ. They are thinking about you actually. So ಇನ್ನೊಂದು ಅಂತ ಅಂದರೆ ಅವ್ರ ಎನರ್ಜೀಸ್ ಯಾವ ಥರ ಇದೆ ಅಂತ ಅಂದರೆ, ಇವಾಗ ಅವ್ರ ಹತ್ರ ಇರೋದು ಏನಿದೆ, ಇವಾಗ ಅವರ ವರ್ಕ್ ಲೈಫ್ ಆಗಿರ್ಬೋದು ಅಥವಾ ಏನೋ ಒಂದು ಇದಾಗಿರ್ಬೋದು, it's not related to love. ಅವರ ವರ್ಕ್ ಲೈಫಲ್ಲಿ ಅವರು ಏನೋ ಒಂದು ಲೈಕ್ ತುಂಬ ಕಾಪಾಡ್ಕೊಳ್ಳೋದಕ್ಕೆ ನೋಡ್ತಾ ಇದ್ದಾರೆ, ತುಂಬ ಶ್ರಮ ಪಡ್ತಾ ಇದ್ದಾರೆ, ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇರ ಇದ್ದಾರೆ. ಇರೋದನ್ನ ಕಳ್ಕೊಬಾರ್ದು ಅನ್ನೋದೊಂದು ಥಾಟ್ಸ್ ಅಂತೂ ಖಂಡಿತವಾಗ್ಲೂ ಇದೆ. ಗೈಸ್, I think card ಸ್ವಲ್ಪ ಸರಿಯಾಗಿ ಶೋ ಆಗ್ತಿದೆಯಾ ಆಗ್ತಿಲ್ಲ, I don't I not sure. Wait, I guess this is fine, right? Is this fine guys? ಇದು ಓಕೆ ಅಂದ್ಕೊಳ್ತೀನಿ. ಹ್ಞೂ yeah, so I hope this is fine and okay. So ತುಂಬ ಶ್ರಮ ಪಡ್ತಾ ಇದ್ದಾರೆ. ಅವ್ರ ಹತ್ರ ಇರೋ ಒಂದು ಕಲೆಗಳನ್ನೆಲ್ಲ ಹಾಕ್ಬಿಟ್ಟು ಶ್ರಮ ಪಟ್ಟು ದುಡ್ಕೊಳ್ತಾ ಇದ್ದಾರೆ. ಅವ್ರನ್ನ ಅವ್ರು ಪ್ರೊಟೆಕ್ಟ್ ಮಾಡ್ಕೊಳ್ತಿದ್ದಾರೆ. ತುಂಬ ಲೈಕ್ ಅವರ ತನನ ಅವ್ರು ಬಿಟ್ಬಿಟ್ಟು ಏನೋ ಒಂದು ಕೆಲಸನ ಲೈಕ್ ನಾನು ನಿರ್ವಹಿಸಲೇಬೇಕು, ನಾನು ಮಾಡಲೇಬೇಕು, ನಾನು ಸಕ್ಸಸ್ ಕಾಣಲೇಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ನನ್ನ ಹತ್ರ ಇರೋದು ನಾನು ಎಲ್ಲಿ ಕಳ್ಕೊಂಬಿಡ್ತೀನಿ, ಇವಾಗ ಆಲ್ರೆಡಿ ನಾನು ತುಂಬ ಲಾಸ್ಟ್ I mean loss ಮಾಡ್ಕೊಂಡಿದ್ದೀನಿ, ಇವಾಗ ಇನ್ನೂ ಇರೋದನ್ನ ಕಳ್ಕೊಂಬಿಟ್ರೆ ಅನ್ನೋದೊಂದು ಥಾಟ್ಸ್ ಇದೆ. ಸೊ ಅವ್ರ ಕರೆಂಟ್ ಫೀಲಿಂಗ್ಸಿಗೆ ಬಂದರೆ ಎಲ್ಲೋ ಒಂದು ಕಡೆ ವೆಯ್ಟ್ ಮಾಡ್ತಾ ಇರೋದಂತೂ ಸತ್ಯ. ನಿಮಗೋಸ್ಕರ ಬಾಯ್ ಬಿಟ್ಟು ಹೇಳ್ಕೊಳ್ತಾ ಇಲ್ಲ, because of their ego. ಈಗಂತೂ ತುಂಬ ಇದೆ, ಓಕೆನಾ? ಈಗೋ ಇರೋದ್ರಿಂದ ಅವರು ಬಾಯ್ ಬಿಟ್ಟು ಏನು ಹೇಳ್ಕೊಳ್ತಾ ಇಲ್ಲ, but still they are waiting for changes. ಏನೋ ಒಂದು ಅವ್ರ ಲೈಫಲ್ಲಿ ಬದಲಾಗಲಿ ಅಥವಾ ಏನೋ ಒಂದು ನಿಮ್ಮಿಬ್ಬರು ಸಿಚುಯೇಷನಲ್ಲಿ ಬದಲಾಗಲಿ ಅಂತ ವೆಯ್ಟ್ ಮಾಡ್ತಿರೋದಂತೂ ಸತ್ಯ. And wait like changes changes changes. ಇಲ್ಲಿ ಕೆಲವೊಬ್ಬರಿಗೆ ಅವ್ರು ಮಾಡಿದ ತಪ್ಪಿಗೆ ಕರ್ಮ ಕೂಡ ಸಿಕ್ಕಿದೆ. ಅವ್ರ ಕರ್ಮ ಅನುಭವಿಸಿರೋದ್ರಿಂದನೇ ಎಲ್ಲೋ ಒಂದು ಕಡೆ ಅವ್ರಿಗೆ ಮಿಸ್ಸಿಂಗ್ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಕೆಲವೊಬ್ರಿಗೆ ಯಾವ ಥರ ಅಂತಂದರೆ, ನಾನು ಈ ರಿಲೇಷನ್ಶಿಪ್ಪಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಕೆಲವೊಬ್ಬರು ಇಲ್ಲಿ ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಇದ್ದು ಕೂಡ ಬ್ರೇಕಪ್ ಆಗಿದೆ. ಸೊ ಅಂಥವ್ರಿಗೆ ಸ್ವಲ್ಪ ಲೈಕ್ it's like ನನಗೆ ನನ್ನ ಪರ್ಸನ್ ವಾಪಸ್ ಬೇಕು, ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಇಬ್ಬರು ದೂರ ಆದ್ವಿ, but still I want that person again ಅನ್ನೋ ಥರ ಇದೆ. ತುಂಬ ಸ್ಯಾಕ್ರಿಫೈಸಸ್ ಮಾಡಿದ್ದೀರಾ ಈ ರಿಲೇಷನ್ಶಿಪ್ಪಲ್ಲಿ ಇಬ್ಬರೂ ಕೂಡ, ಒಬ್ಬರೇ ಅಂತಲ್ಲ ಎರಡು ಕಡೆಯಿಂದನೂ ಸ್ಯಾಕ್ರಿಫೈಸಸ್ ಆಗಿದೆ. ಸ್ವಲ್ಪ ಸ್ಲೋ ಮೂವಿಂಗ್ ಇತ್ತು ಅನಿಸುತ್ತೆ ನಿಮ್ಮ ಲೈಕ್ ಅವರ ರಿಲೇಷನ್ಶಿಪ್ ತುಂಬಾ ಸ್ಲೋ ಮೂವಿಂಗ್ ಇತ್ತು. ಇಲ್ಲಿ ಜಾಸ್ತಿ ಅವ್ರಿಗೆ ಈಗೋ ಕಾಣಿಸ್ತಾ ಇದೆ ಅವ್ರ ಕಡೆಯಿಂದ, ತುಂಬಾ ಈಗೋಯಿಸ್ಟಿಕ್ ಕ್ಯಾರೆಕ್ಟರ್ ಅನ್ನೋ ಥರ ನನಗಿಲ್ಲಿ ಕಾಣಿಸ್ತಾ ಇದೆ. ಎಸ್, ಇಲ್ಲಿ ತುಂಬ ಜನದ ಪಾರ್ಟ್ನರ್ ಯಾವ ಥರ ಅಂತಾರೆ, ನನಗಿಲ್ಲಿ ಏಜ್ ಗ್ರೂಪ್ ಕಾಣಿಸ್ತಿರೋದು ಅಬೌವ್ ತರ್ಟಿ. ಇಲ್ಲಿ ಸಾಮಾನ್ಯ ಜನ ಅಬೌವ್ ತರ್ಟಿ ಇದ್ದಾರೆ. ಕೆಲವೊಬ್ಬರು like under eighteen, under twenty five ಕೂಡ ಇದ್ದಾರೆ. ಯೂತ್ಸ್ ಎಲ್ಲ ಜನರು ಇದ್ದಾರೆ. ಬಟ್ ನನಗೆ ಜಾಸ್ತಿ ಕಾಣ್ತಿರೋದು ಇಲ್ಲಿ ತರ್ಟಿ ಪ್ಲಸ್. ನಿಮ್ಮ ಪಾರ್ಟ್ನರ್ ತರ್ಟಿ ಪ್ಲಸ್ ಆಗಿರ್ಬೋದು, ಇಲ್ಲಾಂತಾರೆ ನೀವು ತರ್ಟಿ ಪ್ಲಸ್ ಆಗಿರ್ಬೋದು. ಸೊ ನೆಕ್ಸ್ಟ್ ಆ್ಯಕ್ಷನಿಗೆ ನೋಡೋದಾದರೆ ನಿಮ್ಮ ಪಾರ್ಟ್ನರ್ ಅವ್ರು ಹಾಕಿದ ಎಫರ್ಟ್ಸ್ ಬಗ್ಗೆ ಒಂದು ಸತಿ ರೀಥಿಂಕ್ ಮಾಡ್ತಾರೆ. ಲೈಕ್ ಪ್ರತಿಯೊಂದು ಇನ್ನೊಂದು ಸತಿ ಥಿಂಕ್ ಮಾಡ್ತಾರೆ, should I take the action or should I not. ಒಂದು ಸತಿ ಪ್ರತಿಯೊಂದನ್ನು ಮುಂದೆ ಇಟ್ಕೊಂಡು ಅವ್ರು ಏನೇನೆಲ್ಲ ಎಫರ್ಟ್ಸ್ ಹಾಕಿದ್ರು, ಅವ್ರು ಏನೇನೆಲ್ಲ ಮಾಡಿದ್ರು ಅದ್ರ ಬಗ್ಗೆ ಥಿಂಕ್ ಮಾಡಿ ಸ್ವಲ್ಪ they will have options like ಇದನ್ನು ಮಾಡಲ, ಅದನ್ನು ಮಾಡಲ, ನಾನು ಏನು ಮಾಡ್ರೆ ಆಗ ಏನು ಆ್ಯಕ್ಷನ್ ತೊಗೊಂಡ್ರೆ ಸರಿ ಹೋಗ್ಬೋದು ಅಂತ ಸ್ವಲ್ಪ ಯೋಚನೆ ಅಂತೂ ಖಂಡಿತ ತುಂಬಾ ಮಾಡ್ತಾರೆ. They will take time guys. ಇಲ್ಲಿ ತುಂಬಾ ಇಲ್ಲಿ ಡಿಲೇ ಆಗುತ್ತೆ ಈ ರಿಲೇಷನ್ಶಿಪ್. ಯಾರ್ಯಾರೆಲ್ಲ NO-CONTACT ಇದ್ದೀರಾ, ನಿಮ್ಮ ಪರ್ಸನ್ ಆ್ಯಕ್ಷನ್ ತೊಗೊಬೇಕು ಅಥವಾ ಅವ್ರ ಫೀಲಿಂಗ್ಸ್ನ ಅವ್ರು ನಿಮ್ಮ ಕಡೆಗೆ ಹೇಳ್ಕೊಬೇಕು ಅಂತಾರೆ ತುಂಬ ಟೈಮ್ ತೊಗೊಳ್ತಾರೆ, ಓಕೆನಾ? But later on they will take action. ಖಂಡಿತವಾಗ್ಲೂ ಅವ್ರ ಕಡೆಯಿಂದ ಒಂದು ಹೊಸದಾಗಿ ಏನೋ ಒಂದು ಆ್ಯಕ್ಷನ್ ಅಂತೂ ಖಂಡಿತವಾಗ್ಲೂ ಬರುತ್ತೆ, ಓಕೆನಾ? So let's clarify these cards. Universe please ಹೇಳಿ, the chariot ಯಾಕಿದೆ? ಅವರ ಕರೆಂಟ್ ಎನರ್ಜೀಸಲ್ಲಿ the chariot ಯಾಕಿದೆ? ಅವರ ಕರೆಂಟ್ ಎನರ್ಜೀಸಲ್ಲಿ the chariot ಯಾಕಿದೆ? Please give me a card. Page of Swords in reverse. Yes, ನಾನು ಹೇಳ್ದಾಗೆ ಎಲ್ಲೋ ಒಂದು ಕಡೆ ಅವರ ಮೈಂಡ್ ತುಂಬಾ ಡೈವರ್ಷನ್ಸ್ ಆಗಿದೆ ಮೊದಲು ಕೂಡ ಆ್ಯಂಡ್ ಈಗಲೂ ಕೂಡ. ಸೊ ಇಲ್ಲಿ ಅವರ ಮೈಂಡ್ ಡೈವರ್ಟ್ ಮಾಡ್ಕೊಳ್ಬಾರ್ದು, ನನ್ನ ಮೇಲೆ ನಾನು ಫೋಕಸ್ ಮಾಡಬೇಕು, ನನಗೆ ಒಂದು ಕ್ಲಾರಿಟಿ ಇರಬೇಕು, ನಾನು ಕ್ಲಾರಿ ಇಟ್ಕೊಂಡು ಕ್ಲಾರಿಟಿ ಇಟ್ಕೊಂಡು ನಾನು ಮುನ್ನುಗ್ಗಬೇಕು ಅನ್ನೋದೊಂದಿದೆ. ಎಲ್ಲೋ ಒಂದು ಕಡೆ ಒಂದು ಹೊಸದಾಗಿ ಒಂದು ಯೋಚನೆ ಬಂದಿದೆ, ಒಂದು ನ್ಯೂ ಐಡಿಯಾ ಅವ್ರ ಹತ್ರ ಇದೆ, ಅದ್ರ ಮೇಲೆ ಫೋಕಸ್ ಮಾಡ್ಕೊಂಡು ತುಂಬ ಇಲ್ಲಿ ಕೆಲವೊಬ್ಬರು ತುಂಬಾ ಸ್ಪಿರಿಚುವಲ್ ಆಗಿ ಇನ್ಕ್ಲೈನ್ ಆಗ್ತಾ ಇದ್ದಾರೆ ಅವರು ಅವರು It's not everyone but some of the people here. And ಅವರ ಮೈಂಡ್ ಯಾವುದೇ ಥರನೂ ಅವ್ರು ಡೈವರ್ಟ್ ಮಾಡ್ಕೊಳ್ಳೋಕ್ಕೆ ಸದ್ಯದ ಎನರ್ಜೀಸಲ್ಲಿ ಅವರಿಲ್ಲ. ಅವರ ಕೆ ಕರೆಂಟ್ ಎನರ್ಜೀಸ್ ಏನಿದೆ ಅಂತಂದರೆ, I am focused on my career, I am focused on my thing, ನನಗೇನು ಬೇಕೋ ಅದನ್ನು ನಾನು ಪಡ್ಕೊಳ್ತೀನಿ ಅನ್ನೋ ಒಂದು ಇಚ್ಛೆ ಅವ್ರಿಗೆ. ತುಂಬ ಸ್ಟ್ರಗಲ್ ಮಾಡ್ತಿದ್ದಾರೆ ಅವರದ್ದು ಏನಿದೆ ಅದನ್ನು ಪಡ್ಕೊಳ್ಳೋದಕ್ಕೆ. ಇಲ್ಲಿ ಯಾವುದೇ ತರಹದ ನೆಗೆಟಿವ್ ಎನರ್ಜೀಸ್ ನನಗೆ ಇಲ್ಲಿ ಕಂಡು ಬರ್ತಿಲ್ಲ. ನಿಮ್ಮ ಪರ್ಸನ್ ಯಾವುದೇ ಕಾರಣಕ್ಕೂ ನಿಮ್ಮ ಬಗ್ಗೆ ಕೆಟ್ಟದಾಗಿ ಅಂತ ಥಿಂಕ್ ಮಾಡ್ತಾ ಇಲ್ಲ ಅಥವಾ ನಿಮ್ಗೆ ಕೆಟ್ಟದ್ದು ಮಾಡಬೇಕು ಅಂತ ಬಯಸ್ತಲ್ಲ. And yet there is no third party here. ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜೀಸ್ ಕೂಡ ನನಗೆ ಸದ್ಯದ ಮಟ್ಟಿಗೆ ಇನ್ನೂ ಕಂಡು ಬಂದಿಲ್ಲ. ಬಟ್ let's see, ಅದನ್ನ ಕ್ಲಾರಿಫೈ ಮಾಡ್ತಾ ನೋಡ್ಕೊಂಡು ಹೋಗೋಣ, ಓಕೆನಾ? ಸೊ ಇವಾಗ ನಿಮ್ಮ ಪರ್ಸನ್ಗೆ ಎಲ್ಲೋ ಒಂದು ಕಡೆ ಕ್ಲಾರಿಟಿ ಇದೆ ಅವ್ರು ಏನು ಮಾಡಬೇಕು ಅಂತ. ಆ್ಯಂಡ್ ಅವ್ರು ಯಾವುದೇ ಕಾರಣಕ್ಕೂ ಡೈವರ್ಟ್ ಆಗೋಕ್ಕೆ ಇಷ್ಟ ಇಲ್ಲ, ಮುನ್ನುಗ್ಗಿ ಹೋಗ್ತಾ ಇದ್ದಾರೆ. ಏನೇ ಅವ್ರು ಅಡ್ ಮುಂದೆ ಬಂದ್ರೂ ಅದನ್ನು ಯಾವುದಕ್ಕೂ ಅವರು ತಲೆ ಕೆಡಿಸ್ಕೊಳ್ತಾ ಇದ್ದಾರೆ. ತುಂಬ ಅವರೊಂದು ಹೋರಾಡ್ಕೊಂಡು ತುಂಬ ಛಲದಿಂದ ಅವರು ಮುನ್ನುಗ್ಗಿ ಹೋಗ್ತಾ ಇದ್ದಾರೆ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ತುಂಬ ಲೈಕ್ ಅವರ ಇಂಟ್ಯೂಷನ್, ಅವರ ಇಂಟೆಲೆಕ್ಟ್ ತುಂಬ ಚೆನ್ನಾಗಿದೆ. ಇಲ್ಲಿ ಇವರ ಬುದ್ಧಿವಂತಿಕೆ ನನಗೆ ತುಂಬಾ ಇಷ್ಟ ಆಗ್ತಿದೆ. ತುಂಬಾ ಬುದ್ಧಿವಂತರು ಆಗಿದ್ದಾರೆ ನಿಮ್ಮ ಪರ್ಸನ್ ಇಲ್ಲಿ. So let's check.
ಇಲ್ಲಿ seven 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 four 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 ಜಾಸ್ತಿ ಕಾಣಿಸ್ತಾ ಇದೆ guys. Four three fours. Okay, so seven of wands ಯಾಕಿದೆ ಯೂನಿವರ್ಸಲ್ಲಿ? ಸೆವೆನ್ ಆಫ್ ವಾನ್ಸ್ ಯಾಕಿದೆ? Oh shit, energies. Three of wands, work life. ಎಲ್ಲೊಂದು ಕಡೆ ಇವರ ಜಾಬ್ ಏನೋ ಒಂದು ಚೇಂಜ್ ಆಗಿರೋ ಥರ ಕಾಣಿಸ್ತಿದೆ, ಇವ್ರ ಕರಿಯರಲ್ಲೊಂದು ಶಿಫ್ಟ್ ಚೇಂಜಸ್ ಥರ ಕಾಣಿಸ್ತಿದೆ. ಅದನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ನೋಡ್ತಾ ಇದ್ದಾರೆ. ಇವರ ಲೈಕ್ ಪಾಸ್ಟಲ್ಲಿ ನೋಡೋದಾದರೆ ಇವರ ಕರಿಯರಲ್ಲಿ ಅಥವಾ ಇವರ ವರ್ಕ್ ಲೈಫಲ್ಲಿ, ಇವರ ಬಿಸ್ನೆಸ್ಸಲ್ಲಿ ಇವ್ರಿಗೆ ಇಲ್ಲಿವರೆಗೂ ಕೈ ಹಿಡ್ದಿರಲಿಲ್ಲ, ತುಂಬ ಕಷ್ಟಪಟ್ಟಿದ್ರು. ಸೊ ಇವಾಗ ಎಲ್ಲೋ ಒಂದು ಕಡೆ ಅವ್ರಿಗೆ ಇನ್ನೊಂದು ಆಪ್ಷನ್ ಸಿಕ್ಕಿದೆ, ಅದನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ನೋಡ್ತಾ ಇದ್ದಾರೆ. It's like a do or die situation for them. ತುಂಬ ಪ್ಯಾಷನೇಟಾಗಿ ಅವ್ರ ಹತ್ರ ಇರೋ ಕೆಲಸನ ಅವ್ರು ತುಂಬಾ ಫೋಕಸ್ಡಾಗಿ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಇವ್ರಿಗೆ ಮೋಸ ಕೂಡ ಆಗಿದೆ ಅವರ ವರ್ಕ್ ಲೈಫಲ್ಲಿ, ಅವರ ಲೈಕ್ ಕಲೀಗ್ಸಿಂದ ಆ್ಯಂಡ್ ಸಬಾರ್ಡಿನೇಟ್ಸಿಂದ ಇವರಿಗೆ ತುಂಬಾ ಪ್ರಾಬ್ಲಮ್ ಆಗಿದೆ. ಎಲ್ಲೋ ಒಂದು ಕಡೆ ಇವ್ರನ್ನ ತುಂಬ ಕೆಳಮಟ್ಟದಲ್ಲಿ ನಿಮ್ಮ ಪರ್ಸನ್ನ ನೋಡಿದ್ದಾರೆ. ಸೊ ಇವಾಗ ಇವಾಗ ಇವ್ರ ಹತ್ರ ಏನಿದೆ, ಇಲ್ಲಿ ಏನಾದ್ರು ಶಿಫ್ಟ್ ಆಗಿದ್ರೆ, ಇವ್ರ ಜಾಬ್ ಏನಾದ್ರು ಶಿಫ್ಟ್ ಆಗಿದ್ರೆ, ಅಥವಾ ಇವರ ಲೈಫಲ್ಲಿ ಏನಾದ್ರು ಕರಿಯರ್ ರಿಲೇಟೆಡ್ ಏನಾದ್ರು ಚೇಂಜಸ್ ಆಗಿದ್ರೆ, ನಿಮ್ಮ ಪರ್ಸನ್ ಅದನ್ನು ಉಳಿಸ್ಕೊಳ್ಳೋದಕ್ಕೆ ತುಂಬಾ ನೋಡ್ತಾ ಇದ್ದಾರೆ, ತುಂಬಾ ಫೋಕಸ್ಡ್ ಆಗಿದ್ದಾರೆ. ಸೊ ಅವರ ಎನರ್ಜೀಸ್ ಯಾವುದೇ ಕಾರಣಕ್ಕೂ ಥರ್ಡ್ ಪಾರ್ಟಿ ಕಡೆ ಇಲ್ಲ, ಅವರ ಗ್ರೋತ್ ಕಡೆ ಇದೆ, ಅವರ ಓನ್ ಗ್ರೋತ್ ಕಡೆ ಅವರಿದ್ದಾರೆ. ಅವ್ರಿಗೆ ಗೊತ್ತು ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ. ಸೊ ನೀವು ಅದರ ಥರ್ಡ್ ಪಾರ್ಟಿ ಎನರ್ಜೀಸ್ ತಲೆ ಕೆಡಿಸ್ಕೊಳ್ಳೋಂತಿದೆ ಪ್ರತಿಯೊಬ್ಬರಿಗೂ ಅಲ್ಲ, ಬಟ್ ಇಲ್ಲಿ ಕೆಲವೊಬ್ಬರಿಗೆ, ಓಕೆನಾ? So they focused on their work, they are focused on their life. It is good actually. ಇದು ಆ್ಯಕ್ಚುಲಿ ಗೈಸ್, ಇದು ನೀವು ಕೂಡ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ ನಿಮಗೂ ಕೂಡ. So focus on your work ನೀವು ಕೂಡ. ಸೊ ಫೋರ್ ಆಫ್ ಪೆಂಟಿಕಲ್ಸ್ ಏನಿದೆ, ಏನು ಹೋಲ್ಡ್ ಆನ್ ಮಾಡ್ತಿದ್ದಾರೆ ಅವರು? Nine of pentacles, missing you. ನೋಡಿ, ಅವ್ರ ಎನರ್ಜೀಸಲ್ಲಿ ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದಾರೆ, ನಿಮ್ಮ ಜೊತೆ ಕಳೆದಿದ್ದ ಕ್ಷಣಗಳನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಅವರು ಖುಷಿಯಾಗಿಲ್ಲ, ಅವರ ನಿಮ್ಮ ಮೆಮೊರೀಸ್ನ ಇನ್ನೂ ಹೋಲ್ಡ್ ಬ್ಯಾಕ್ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್. ಅವ್ರು ಏನೇ ಕರಿಯರಲ್ಲಿ ಫೋಕಸ್ಡ್ ಆಗಿದ್ರು, ಅವ್ರಿಗೆ ಏನೇ ಒಂದು ಲೈಕ್ ಅವ್ರ ಜೀವನದಲ್ಲಿ ಕ್ಲಾರಿಟಿ ಇದ್ದರೂ ಕೂಡ ಎಲ್ಲೋ ಒಂದು ಕಡೆ ಆ ನಿಮ್ಮ ಸ್ಪೇಸ್ ಅವ್ರಿಗೆ ಕಾಣ್ತಾ ಇದೆ. ಎಲ್ಲೋ ಒಂದು ಕಡೆ ನಿಮ್ಮ ವಾಯ್ಡ್, ಅದು ತುಂಬಾ ಗ್ಯಾಪ್ ಇದೆ ಅವರ ಲೈಫಲ್ಲಿ, ಅವರ ಮನಸ್ಸಲ್ಲಿ. ಅದನ್ನು ಯಾರ ಕೈಯಿಂದನೂ ಫುಲ್ಫಿಲ್ ಮಾಡೋಕ್ಕಾಗ್ತಿಲ್ಲ. ಸೊ ಹೆಂಗೆ ನಿಮ್ಮಿಬ್ರದ್ದು ಬ್ರೇಕಪ್ ಆಯಿತು ಅದ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ದಾರೆ, ತುಂಬಾ ಫೋಕಸ್ಡ್ ಆಗಿದ್ದಾರೆ. ಅಲ್ಲ ಸಾರಿ, ಫೋಕಸ್ಡ್ ಅದೇನೇ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. Like they want you back right now ಅವ್ರ ಎನರ್ಜೀಸಲ್ಲಿ, ಓಕೆನಾ? So no one can replace you guys, no one can. ಎಲ್ಲೋ ಒಂದು ಕಡೆ ನೀವು ಅವ್ರ ಲೈಫಿಂದ ದೂರ ಹೋಗಿದ್ರೆ ಅನ್ನೋ ನೋವು ಕೂಡ ಅವರಲ್ಲಿದೆ.
ಮಿಸ್ಸಿಂಗ್ ಎನರ್ಜಿ ತುಂಬಾ ಕಾಣಿಸ್ತದೆ. ಲೈಕ್ ಅವ್ರ ಎನರ್ಜೀಸಲ್ಲಿ ನಾನು ಬರೀ ಅವರು ವರ್ಕ್ ಲೈಫಲ್ಲಿ ಫೋಕಸ್ಡ್ ಆಗಿದ್ದಾರೆ ಅಂದ್ಕೊಂಡೆ, but no, they are still missing you. ತುಂಬ ಮೆಮೊರೀಸ್ ಇದೆ ನಿಮ್ಮಿಬ್ಬರದ್ದು. ಇಲ್ಲಿ ತುಂಬ ಜನ ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಇದೆ, ತುಂಬ ಜನದ್ದು. It's like more than two years, three years, ಕೆಲವೊಬ್ರದ್ದು seven eight years ಆಗಿ ಕೂಡ ಬ್ರೇಕಪ್ ಆಗಿದೆ. ಅವ್ರು ನಿಮಗೆ ಮೋಸ ಮಾಡಿ ಹೋಗಿದ್ರು ಕೂಡ ಇಲ್ಲಿ ಆ ಥರ ಚೀಟಿಂಗ್ ಎನರ್ಜಿ ಬರ್ತಿಲ್ಲ ಕೆಲವೊಬ್ರದ್ದು. ಇಲ್ಲಿ ಅವ್ರಿಗೆ ಮೋಸ ಮಾಡಿ ಹೋಗಿದ್ರು ಕೂಡ ನಿಮ್ಮ ಸ್ಪೇಸ್ ಇನ್ನೊಬ್ಬರ ಕೈಲಿ ತುಂಬಕ್ಕಾಗಿಲ್ಲ. Because ಅಷ್ಟು ಮೆಮೊರೀಸ್ ನೀವು ಕೊಟ್ಟಿದ್ದೀರ, ಅಷ್ಟು ಚೆನ್ನಾಗಿ ಅವ್ರನ್ನ ನೀವು ನೋಡ್ಕೊಂಡಿದ್ದೀರ, ಅಷ್ಟು ಚೆನ್ನಾಗಿ ನೀವು ಟ್ರೀಟ್ ಮಾಡಿದ್ದೀರ, ಓಕೆನಾ? ಸೊ ತುಂಬ ಮಿಸ್ಸಿಂಗ್ ಎನರ್ಜೀಸ್ ಅಂತೂ ಇದೆ, ಓಕೆನಾ? ಸೊ ಇವಾಗ ಅವರ ಫೀಲಿಂಗ್ಸ್ ಕ್ವೀನ್ ಆಫ್ ಪೆಂಟಿಕಲ್ಸ್ ಯಾಕಿದೆ? Ten of Wands. They feeling burden without you. ಎಲ್ಲೋ ಒಂದು ಕಡೆ ನೀವು ಅವರ ಭಾರನ ಕಡಿಮೆ ಮಾಡ್ತಿದ್ರಿ. ಎಸ್, ಇಲ್ಲೂ ಕೂಡ ಬರ್ಡನ್ ಬರ್ತಿತ್ತು, ಇಲ್ಲೂ ಕೂಡ ಬರ್ಡನ್ ಬರ್ತಿದೆ. Something is related here. Maybe ಇಲ್ಲಿ ನೀವು ನಿಮ್ಮ ಪಾರ್ಟ್ನರ್ನ ವರ್ಕ್ ಸ್ಪೇಸಲ್ಲಿ ಕೂಡ ಮೀಟ್ ಆಗಿರೋ ಸಾಧ್ಯತೆ ಇದೆ. Like somewhere you are working, colleagues ಆಗಿರ್ಬೋದು ನೀವು. So whatever it might be, take as it resonate. So ಎಲ್ಲೋ ಒಂದು ಕಡೆ ನೀವಿಬ್ಬರು ಒಂದೇ ಹತ್ರ ಇದ್ದಿದ್ದ ಥರ ನನಗಿಲ್ಲಿ ಕಾಣಿಸ್ತಾ ಇದೆ. ಸೊ ಇಲ್ಲಿ ಏನಾಗ್ತಿದೆ ಅಂತಂದರೆ ಅವರ ಫೀಲಿಂಗ್ಸಲ್ಲಿ ಅದೊಂದು ಭಾರ, ಮನಸ್ಸಲ್ಲಿ ಭಾರ, ಏನೋ ಒಂದು ಕಡೆ ಇದ್ದಿದ್ರೆ, ನನ್ನ ಪರ್ಸನ್ ಇದ್ದಿದ್ರೆ ನನ್ನ ಒಂದು ಅರ್ಧ ಭಾರ ಅವ್ರು ತೊಗೊಳ್ತಾ ಇದ್ರು ಅನ್ನೋದೊಂದಿದೆ. ಎಲ್ಲೋ ಒಂದು ಕಡೆ ಕಳ್ಕೊಂಬಿಟ್ಟೆ, ತುಂಬಾ ಕಳ್ಕೊಂಬಿಟ್ಟೆ, it's too late ಅಂತಲೂ ಅವ್ರಿಗೆ ಅನ್ನಿಸ್ತದೆ. The feeling it's too late, is it so? ತುಂಬ ಸಮಯ ಆಗೋಯ್ತಾ ಅವರಿಗೆ ವಾಪಸ್ ಬರೋದಕ್ಕೆ? They finding it hard, but still ಅವ್ರಿಗೆ ಗೊತ್ತು ನೀವು ಅವರ ಹಿಂದೆ ನೀವು ಇದ್ದೇ ಇದ್ದೀರಾ ಅಂತ, ನೀವಿನ್ನೂ ಅವ್ರಿಗೋಸ್ಕರ ಫೀಲ್ ಮಾಡ್ತಾ ಇದ್ದೀರಾ, ಅವ್ರಿಗೆ ಇನ್ನೂ ಇನ್ನೂ ನಿಮಗೆ ಮಿಸ್ ಮಾಡ್ಕೊಳ್ತೀರಾ ಅಂತ ಅವ್ರಿಗೆ ಗೊತ್ತಿದೆ. They know that they are think you are thinking about them ಅಂತ. ಇನ್ನೂ ಎಲ್ಲೋ ಒಂದು ಕಡೆ ಅವ್ರ ಈ ಪ್ರತಿಯೊಂದು ಗೊತ್ತಿದ್ರು ನೀವು ಆ್ಯಕ್ಷನ್ ತೊಗೊಳ್ತಿಲ್ಲ ಅಂತಲೂ ಅವ್ರಿಗೆ ಎಲ್ಲೋ ಒಂದು ಕಡೆ ಅನ್ನಿಸ್ತಾ ಇದೆ, ಓಕೆನಾ? So they missing you, they thinking about you, they waiting for you. ತುಂಬ ಕಂಪ್ಲೀಟ್ ಮಿಕ್ಸ್ಡ್ ಎಮೋಷನ್ಸ್ ಇದೆ ಅವ್ರ ಈ ಕಡೆ. ಕೋಪ, ಪ್ರೀತಿ, ಸಿಟ್ಟು ಪ್ರತಿಯೊಂದೂ ಇದೆ. ತಪ್ಪು ಮಾಡಿದ ಅವರಾದರೂ ಕೂಡ ಇಲ್ಲಿ ಅದರ ಎನರ್ಜೀಸ್ ಕಂಪ್ಲೀಟಾಗಿ ಮಿಕ್ಸ್ಡ್ ಎನರ್ಜೀಸ್ ಇದೆ. ಸೊ ವೀಲ್ ಆಫ್ ಫಾರ್ಚೂನ್ ಯಾಕಿದೆ? ಏನು ಚೇಂಜಸ್ ಬಯಸ್ತಾ ಇದ್ದಾರೆ ಅವರು? ಏನು ಚೇಂಜಸ್ ಬಯಸ್ತಾ ಇದ್ದಾರೆ?
They manifesting, wow, they are manifesting you back. ನಿಮ್ಮನ್ನು ಅವ್ರು ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಅವರು ಇಲ್ಲಿ ಏನು ಚೇಂಜಸ್ನ ಬಯಸ್ತಾ ಇದ್ದಾರೆ ಅಂತ ಅಂದರೆ, ನಿಮ್ಮ ಈ NO-CONTACT ಕ ಏನು ಎಂಡ್ ಆಗಿ ನೀವು ಅವ್ರ ಲೈಫಲ್ಲಿ ವಾಪಸ್ ಬರಲಿ ಅಂತ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಏನೋ ಒಂದು ಅವ್ರಿಗೆ ಜ್ಞಾನೋದಯ ಅಂತೂ ಖಂಡಿತವಾಗ್ಲೂ ಆಗಿದೆ. ಏನೋ ಒಂದು ರಿಯಲೈಸ್ ಆಗಿದೆ ನಿಮ್ಮ ಪರ್ಸನ್ಗೆ. They are realise the your value, ನಿಮ್ಮ ವ್ಯಾಲ್ಯೂ ಅವರಿಗೆ ರಿಯಲೈಸ್ ಆಗಿದೆ. So they are manifesting you. ಎಲ್ಲೋ ಒಂದು ಅವರ ಇಮ್ಮೆಚುರಿಟಿಯಿಂದ ಅವ್ರು ನಿಮ್ಮನ್ನು ಕಳ್ಕೊಂಡಿದ್ರು. ಅವರ ಒಂದು ಚೈಲ್ಡಿಶ್ ಬಿಹೇವಿಯರಿಂದ, ಎಲ್ಲೋ ಒಂದು ಹುಡುಗಾಟದ ಮನಸ್ಸಿಂದ ಅವರು ನಿಮ್ಮನ್ನು ಕಳ್ಕೊಂಡಿದ್ರು. ಬಟ್ ಇವಾಗ ಅವ್ರು ನಿಮ್ಮ ಮಿಸ್ ಮಾಡ್ಕೊಳ್ತಿರೋದ್ರಿಂದ ಇಲ್ಲಿ ಇವಾಗ ಮತ್ತೆ ವಾಪಸ್ ನೀವು ಬರಬೇಕು ಅಂತ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಕೆಲವೊಬ್ಬರು ನೀವು ಕೂಡ ಇಲ್ಲಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ನಿಮ್ಮ ಪರ್ಸನ್ನ. ತುಂಬ ಜನ ಇಲ್ಲಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ಸೊ ನೋಡಿ ಏನು ಮಾಡ್ತೀರಾ, ನಿಮ್ಮ ಪರ್ಸನ್ ನಿಮಗೆ ಬೇಕಾ ಬೇಡವಾ, ಅವರು ನಿಮ್ಮನ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ, ಒಂದು ಪಾಸಿಟಿವ್ ವೇಯಲ್ಲಿ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. ಈ ಸ ಈ ಸಿಚುಯೇಷನ್ ಕಂಪ್ಲೀಟಾಗಿ ಚೇಂಜ್ ಆಗಲಿ ಅಂತ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಎಂಪರರ್ ಯಾಕಿದೆ? ಎಸ್, ನೆಕ್ಸ್ಟ್ ಟೈಮಿಂದ ಕಾರ್ಡ್ಸ್ನ ನೀಟಾಗಿ ಜೋಡಿಸಿರ್ತೀನಿ, ಇವತ್ತೊಂದು ದಿವಸ ಅಡ್ಜಸ್ಟ್ ಮಾಡ್ಕೊಳ್ಳಿ. ತುಂಬ ವೀಡಿಯೋ ದೊಡ್ಡದಾಗ್ತಿರೋದ್ರಿಂದ ಸ್ವಲ್ಪ ಸ್ವಲ್ಪ ಇದು ಮಾಡ್ತೀನಿ. ಓಕೆ, ಈಗೋಯಿಸ್ಟಿಕ್, ಮೈ ಗಾಡ್, ಅವರಿಗೆ ನಿಮ್ಮ ಕಡೆ ಬರೋದಕ್ಕೆ ಸ್ವಲ್ಪ ಈಗೋ. ನಾನು ಯಾಕೆ ಆಫರ್ ತೊಗೊಂಡು ಹೋಗ್ಬೇಕು ಅವ್ರ ಹತ್ರ, ಅವರೇ ಬರಲಿ. ಯಪ್ಪ ಏನು ಗುರು ಇದು, ಅವ್ರಿಗೆ ನೀವು ಬೇಕು, ಬಟ್ ಆ್ಯಕ್ಷನ್ ತೊಗೊಳಕ್ಕೂ ರೆಡಿ ಇಲ್ಲ. ನೀವೇ ಆ್ಯಕ್ಷನ್ ತೊಗೊಳ್ಳಿ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಅವರ ಈಗೋ ಅವ್ರನ್ನ ಬಿಡ್ತಾ ಇಲ್ಲ ಅವರ ನಿಮ್ಮ ಕಡೆಗೆ ಆ್ಯಕ್ಷನ್ ತೊಗೊಳ್ಳೋದಕ್ಕೆ. ನಾನು ಏನು ಮಾಡ್ತೀರಾ? ಈಗೋ ಈಗೋ ಎರಡು ಮಿಕ್ಸ್ ಆಗಿದೆ. ದುರಹಂಕಾರ ಜಾಸ್ತಿ ಇದೆ ನಿಮ್ಮ ಪರ್ಸನ್ಗೆ. ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಬೇಡಿ, ಬಟ್ ಎಲ್ಲೋ ಒಂದು ಕಡೆ ನನಗೆ ದುರಹಂಕಾರ ಅಂತೂ ಖಂಡಿತವಾಗ್ಲೂ ಕಾಣಿಸ್ತದೆ. ನೀವೇ ಬರಲಿ ಅಂತ ವೆಯ್ಟ್ ಮಾಡ್ತೀರ, ನಿಮ್ಮ ಕಡೆಯಿಂದ ಆ್ಯಕ್ಷನ್ ತೊಗೊಳ್ಳಿ, ನೀವು ಅವ್ರಿಗೆ ಮೆಸೇಜ್ ಮಾಡಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀರ. That's his feeling or that's her feeling that you might take action ಅಂತ. ತೊಗೊಳ್ತೀರಾ ಆ್ಯಕ್ಷನ್, ನಿಮ್ಮ ಪರ್ಸನ್ ಕಡೆಗೆ ಮೆಸೇಜ್ ಮಾಡ್ತೀರಾ, ಕಾಲ್ ಮಾಡ್ತೀರಾ ನೋಡಿ. ಇಲ್ಲಿ ನನಗೆ ತುಂಬ ಡಿಲೇ ಕಾಣಿಸ್ತದೆ, ಲಾಂಗ್ ಟರ್ಮ್ ಕಾಣಿಸ್ತದೆ. Like it's like more than eight to ten months ಆ ಥರ ಕಾಣಿಸ್ತದೆ ನನಗೆ NO-CONTACTದು ಬರಲಿ ಅವರೇ ಅನ್ನೋ ಥರ. ಆರ್ ಮೇ ಬಿ ಇಯರ್ಸಲ್ಲಿ ಕೂಡ ಇರ್ಬೋದು. ಈಗೋ ಜಾಸ್ತಿ ಇದೆ ಗೈಸ್ ನಿಮ್ಮ ಪರ್ಸನ್ಗೆ. ಸೊ ಓಕೆ, ಅವರ ನೆಕ್ಸ್ಟ್ ಆ್ಯಕ್ಷನ್ನಲ್ಲಿ ನೈನ್ ಆಫ್ ವಾನ್ಸ್ ಯಾಕಿದೆ?
ಏನು ಥಿಂಕ್ ಮಾಡ್ತಿದ್ದಾರೆ ಪಾಸ್ಟ್ ಬಗ್ಗೆ, ಏನು ನೋಡ್ತಾ ಇದ್ದಾರೆ, what are they looking up to? Okay, so ನೀವಿಬ್ಬರು ಚೆನ್ನಾಗಿದ್ದಕ್ಕೆ ಅವರ ಎಫರ್ಟ್ ಹಾಕಿದ್ದು ಅಂತ ಅವರ ಭಾವನೆ. ಪ್ರತಿಯೊಂದು ಡೆಸ್ಟ್ರಾಯ್ ಮಾಡಿದ್ದು ಎಲ್ಲೋ ಒಂದು ಕಡೆ ನೀವು ಅಂತ ಅವ್ರು ಹೇಳ್ತಾ ಇದ್ದಾರೆ. I don't know, ಅದು ನಿಮಗೆ ಬಿಟ್ಟಿದ್ದು. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಯಾರಿಂದ ಹಾಳಾಯ್ತು ರಿಲೇಷನ್ಶಿಪ್ ಅನ್ನೋದು ನಿಮಗೆ ಗೊತ್ತಿರಬೇಕು. ಸೊ ಇಲ್ಲಿ ಯಾವ ಥರ ಅಂತಂದರೆ, ಈ ರಿಲೇಷನ್ಶಿಪ್ ಸ್ಪಾಯ್ಲ್ ಆಗೋಕ್ಕೆ ಕಾರಣ ಎಲ್ಲೋ ಒಂದು ಕಡೆ ನೀವು ಅಂತ ಅವರ ಒಂದು ಭಾವನೆ. ಅದ್ರ ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಲೈಕ್ ಎಲ್ಲ ಚೆನ್ನಾಗಿತ್ತು, ನಾನು ತುಂಬ ಎಫರ್ಟ್ ಹಾಕಿ ರಿಲೇಷನ್ಶಿಪ್ನ ಬಿಲ್ಡ್ ಮಾಡಿದ್ದೆ, ಬಟ್ ನಿಮ್ಮಿಂದ ಆ ರಿಲೇಷನ್ಶಿಪ್ ಹಾಳಾಯಿತು, ತುಂಬ ಚೆನ್ನಾಗಿದ್ದಿದ್ದು ರಿಲೇಷನ್ಶಿಪ್ ಹಾಳಾಯಿತು ಅಂತ ಹೇಳ್ಬಿಟ್ಟು ಎಲ್ಲೋ ಒಂದು ಕಡೆ ಹೇಳ್ತಾ ಇದ್ದಾರೆ. ಲೈಕ್ ಎಲ್ಲೋ ಒಂದು ಕಡೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಆಯಿತು, ದ್ವೇಷ, ಕೋಪ. I am getting some intuitions, I don't know what. ಅವಾಗಿಂದ ಯೂನಿವರ್ಸ್ ನನಗೆ ಏನೋ ಹೇಳೋಕೆ ಟ್ರೈ ಮಾಡ್ತಾ ಇದ್ದಾರೆ. I don't know, ಯಾವುದೋ ರಿಲೇಷನ್ಶಿಪ್ಪಲ್ಲಿ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಇಂದ ಕೂಡ ಎಂಡ್ ಆಗಿದೆ. ಮ್ಯಾರಿಡ್ ರಿಲೇಷನ್ಶಿಪ್ ಆಗಿರ್ಬೋದು, ಲವ್ ರಿಲೇಷನ್ಶಿಪ್ ಆಗಿರ್ಬೋದು, ಇಲ್ಲೆಲ್ಲ ಒಂದು ಕಡೆ ನನಗೆ ಬ್ಲ್ಯಾಕ್ ಮ್ಯಾಜಿಕ್ ಕಾಣಿಸ್ತಾ ಇದೆ. I am getting temples. Maybe ನೀವು ದೇವಸ್ಥಾನದಲ್ಲಿ ಮೀಟ್ ಆಗಿದ್ರೆ ಅನ್ಸುತ್ತೆ, ಇಲ್ಲ ನೀವಿಬ್ಬರು ಜಾಸ್ತಿ ದೇವಸ್ಥಾನದಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ರೆ ಅನ್ಸುತ್ತೆ ನೀವಿಬ್ಬರು ಒಟ್ಟಿಗೆ. ಸೊ ಎಲ್ಲೋ ಒಂದು ಕಡೆ ನಿಮ್ಮ ಪಾರ್ಟ್ನರ್ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಎಲ್ಲ ಒಂದು ಸತಿ ರೀಕಾಲ್ ಮಾಡ್ತಾ ಇದ್ದಾರೆ. So what's more universe, what's more, what are you telling me to, what are you trying to say me try. Okay, ಇಲ್ಲಿ I am sorry but ಇಲ್ಲಿ ಅವ್ರ ಫ್ಯಾಮಿಲಿಲಿ ಇಲ್ಲ ನಿಮ್ಮ ಫ್ಯಾಮಿಲಿಲಿ ಯಾರ್ದೋ ಒಬ್ರದ್ದು ಡೆತ್ ಆಗಿದೆ. ಓಕೆನಾ? I I don't know I don't know ಇಲ್ಲಿ ಪ್ರತಿಯೊಬ್ಬರಿಗೂ ಅಲ್ಲ, ಬಟ್ ಇಲ್ಲಿ ಯಾರ್ದೋ ಒಬ್ರದ್ದು ಡೆತ್ ಅಂತ ಖಂಡಿತವಾಗ್ಲೂ ಆಗಿದೆ. ಇಲ್ಲ ನಿಮ್ಮ ಫ್ಯಾಮಿಲಿಲಿ ಆಗಿರ್ಬೋದು, ಇಲ್ಲ ಅವ್ರ ಫ್ಯಾಮಿಲಿಲಿ ಆಗಿರ್ಬೋದು. ಓಕೆನಾ? ಸೊ ಅದೇ ಸ್ಪಿರಿಟ್ಸ್ ಕೂಡ ಇಲ್ಲಿ ನೀವಿಬ್ಬರು ಜೊತೆ ಇರೋದು ಇಷ್ಟಪಡ್ತಾ ಇಲ್ಲ. That's one thing, know that. ಇದು ಯೂನಿವರ್ಸ್ ಕಡೆಯಿಂದ ಇದು ಮೆಸೇಜ್ ಬರ್ತಾ ಇರೋದು, not through tarot cards. So universe ಹೇಳ್ತಾ ಇದ್ದಾರೆ, ಇಲ್ಲಿ ಎರಡರಲ್ಲಿ ಒಂದು ಫ್ಯಾಮಿಲಿಯಲ್ಲಿ ಯಾರ್ದೋ ಒಂದು ಫ್ಯಾಮಿಲಿ ಇದೆ ಡೆತ್ ಆಗಿದೆ, ಆ ಸ್ಪಿರಿಟ್ ಇಲ್ಲಿ ಈ ರಿಲೇಷನ್ಶಿಪ್ಪಲ್ಲಿ ಇರೋಕ್ಕೆ ಬಿಡ್ತಾ ಇಲ್ಲ. ಸೊ ಯಾರ್ಯಾರ್ದೆಲ್ಲ ನಿಮಗೆ ಗೊತ್ತಿದೆ, ಎಸ್ ಹೌದು ಇದು ನನ್ನ ಫ್ಯಾಮಿಲಿಯಿಂದ ಇಲ್ಲ ಅವರ ಫ್ಯಾಮಿಲಿ ಅಂತ ಅನ್ನಿಸ್ತಿದೆ ನಿಮಗೆ, please know that this is a no for you. ನಿಮ್ಮ ಪರ್ಸನ್ ಕಡೆಯಿಂದ ಬಂದು ಆ್ಯಕ್ಷನ್ ತೊಗೊಂಡ್ರು ಅಕ್ಸೆಪ್ಟ್ ಮಾಡಬೇಡಿ, because your spirit guides don't want you to be in the do don't want you to be with this person or in this relationship.
So four of cups ಯಾಕಿದೆ ಯೂನಿವರ್ಸ್? ಫೋರ್ ಆಫ್ ಕಪ್ಸ್ ಯಾಕಿದೆ? Missing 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 missing. ಎಲ್ಲೋ ಒಂದು ಕಡೆ ನಿಮ್ಮ ಜೊತೆ ಕಳೆದ ಕ್ಷಣಗಳ ಬಗ್ಗೆ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಅದನ್ನು ರೀಕ್ರಿಯೇಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ ನಿಮ್ಮ ಜೊತೆ. ಲೈಕ್ ಪಾಸ್ಟಲ್ಲಿ ಏನೇನೆಲ್ಲ ಆಗಿತ್ತು ನಿಮ್ಮ ರಿಲೇಷನ್ಶಿಪ್ಪಲ್ಲಿ, ನಿಮ್ಮಿಬ್ಬರದ್ದು ಏನೇನೆಲ್ಲ ಆಗಿತ್ತು, ಸೊ ಅದನ್ನು ಮತ್ತೆ ರೀಕ್ರಿಯೇಟ್ ಮಾಡಬೇಕು ಅಂತ ಅವರ ಒಂದು ಭಾವನೆ ಇದೆ. ಸೊ ಮೈಟ್ ಬಿ ಅವರ ನೆಕ್ಸ್ಟ್ ಆ್ಯಕ್ಷನ್ ಇದೇ ಆಗಿರಬಹುದು, ಓಕೆನಾ? ಸೊ ಅವರ ನೆಕ್ಸ್ಟ್ ಆ್ಯಕ್ಷನ್ ಏನಂತಂದರೆ, ನಿಮ್ಮ ಜೊತೆ ಈ ಪಾಸ್ಟಲ್ಲೆಲ್ಲ ಏನು ಸಿಚುಯೇಷನ್ಸ್ಗಳು ನಡೆದಿತ್ತು, ಒಂದು ಸ್ವೀಟ್ ಮೆಮೊರೀಸ್ ಇದೆ, ಎಲ್ಲಿಗಾರು ಹೋಗಿರೋದಾಗಿರ್ಬೋದು ಅಥವಾ ಎಲ್ಲಾದರೂ ಮೀಟ್ ಆಗಿರೋದಾಗಿರ್ಬೋದು, ಅಥವಾ ನೀವಿಬ್ಬರು ಸೇರಿ ಏನೋ ಒಂದು ಅಡುಗೆ ಮಾಡೋದಾಗಿರ್ಬೋದು, ಈ ಥರ ಒಂದು ಚಿಕ್ಕ ಚಿಕ್ಕ ಸ್ವೀಟ್ ಮೆಮೊರೀಸ್ ಇದೆಯಲ್ಲ, ಅದನ್ನು ರೀಕ್ರಿಯೇಟ್ ಮಾಡೋಕೆ ನೋಡ್ತಾ ಇದ್ದಾರೆ. ಇಲ್ಲ ಯಾರಾದ್ರು ಇಲ್ಲಿ ರೈಡ್ ಹೋಗಿರೋದಾಗಿರ್ಬೋದು, ನಿಮಗೆ ಗೊತ್ತಿರುತ್ತೆ ನಿಮ್ದು ಯಾವ ಸ್ಪೆಷಲ್ ಮೆಮೊರೀಸ್ ನಿಮಗಿದೆ, ಯಾವ್ದು ಅವ್ರಿಗೆ ಫೇವ್ರೇಟ್ ಆಗಿತ್ತು ಅಂತ ಅಥವಾ ನಿಮಗೆ ಫೇವ್ರೇಟ್ ಆಗಿತ್ತು ಅಂತ, ಅದನ್ನು ರೀಕ್ರಿಯೇಟ್ ಮಾಡೋದಕ್ಕೆ ಅವರು ಆ್ಯಕ್ಷನ್ ತಗೊಳ್ಳೋ ಸಾಧ್ಯತೆ ತುಂಬ ಇದೆ. ಸೊ ಏಸ್ ಆಫ್ ವಾನ್ಸ್ ಯಾಕಿದೆ ಇಲ್ಲಿ? Four of Pentacles, four four energies ತುಂಬಾ ಇದೆ. ರಾಹು ಎನರ್ಜಿ ತುಂಬ ಇದೆ ಇಲ್ಲಿ. ತುಂಬ ಜನ ಚಾರ್ಟಲ್ಲಿ ರಾಹು ವೀಕ್ ಇದ್ದಾನೆ, ಸ್ವಲ್ಪ ನೋಡ್ಕೊಳ್ಳಿ. ಸೊ ರಾಹು ಇಂದ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಕ್ರಿಯೇಟ್ ಆಗುತ್ತೆ. ರಾಹು ಎನರ್ಜಿ ತುಂಬಾ ಇದೆ ಇಲ್ಲಿ. ಅವರ ಲೈಫಲ್ಲಿ ಸಕ್ಸಸ್ ಸಿಕ್ಕಿದ್ಮೇಲೆ ಅವ್ರು ಏನು ಮಾಡಬೇಕು ಅಂತ ಅಂದ್ಕೊಳ್ತಿದ್ದಾರೆ, ಅದು ಅವ್ರಿಗೆ ಸಕ್ಸಸ್ ಸಿಕ್ಕಿದ್ಮೇಲೆ ನಿಮ್ಮ ಕಡೆ ಖಂಡಿತವಾಗ್ಲೂ ಬರ್ತಾರೆ ನಿಮ್ಮ ಪರ್ಸನ್, ಓಕೆನಾ? So they are making a plan, ಕಂಪ್ಲೀಟಾಗಿ ಒಂದು ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದಾರೆ ನಿಮ್ಮ ಲೈಫಲ್ಲಿ ವಾಪಸ್ ಬರೋದಕ್ಕೆ. ಅವರ ಒಂದು ಸೆಟಲ್ ಆದಮೇಲೆ ಅವ್ರು ಏನಿದೆ, ಅವ್ರು ಏನು ಅಂದ್ಕೊಂಡಿದ್ದಾರೆ ಅದು ಸೆಟಲ್ ಆದಮೇಲೆ ವಾಪಸ್ ಬಂದು ಪ್ರತಿಯೊಂದನ್ನು ಮತ್ತೆ ರೀಕ್ರಿಯೇಟ್ ಮಾಡೋದಕ್ಕೆ ಅವ್ರ ಪ್ರಯತ್ನ ಖಂಡಿತವಾಗ್ಲೂ ಪಡ್ತಾರೆ, ಓಕೆನಾ? ಸೊ ಯೂನಿವರ್ಸ್ ಪ್ಲೀಸ್ ಹೇಳಿ, ಎಷ್ಟು ಟೈಮ್ ತೊಗೊಳ್ತಾರೆ ಅವರು ಲೈಕ್ ಮತ್ತೆ ವಾಪಸ್ ಬರೋದಕ್ಕೆ ಅಥವಾ ಅವ್ರ ಆ್ಯಕ್ಷನ್ ತೊಗೊಳ್ಳೋದಕ್ಕೆ ಎಷ್ಟು ಟೈಮ್ ತಗೊಳ್ತಾರೆ, ಎಷ್ಟು ಟೈಮ್ ತಗೊಳ್ತಾರೆ? ಕೆಲವೊಬ್ಬರಿಗೆ ಸಿಕ್ಸ್ ವೀಕ್ಸ್ ಆಗಿರ್ಬೋದು, ಇನ್ನು ಕೆಲವೊಬ್ಬರಿಗೆ ತ್ರೀ ವೀಕ್ಸ್ ಆಗಿರ್ಬೋದು, ಕೆಲವೊಬ್ಬರಿಗೆ ಸಿಕ್ಸ್ ಮಂತ್ಸ್ ಆಗಿರ್ಬೋದು, ಇನ್ನು ಕೆಲವೊಬ್ಬರಿಗೆ three months. Within six months ನಿಮ್ಮ ಪಾರ್ಟ್ನರ್ ಅಂತ ಖಂಡಿತವಾಗ್ಲೂ ಎಲ್ಲರಿಗೂ ಸೇರಿ ಹೇಳ್ತೀನಿ, ಅಥವಾ ಯಾರಿಗೆ ರೆಸೊನೇಟ್ ಆಗುತ್ತೆ ಅವ್ರಿಗೆ ತೊಗೊಳ್ಳಿ. ನಿಮ್ಮ ಪರ್ಸನ್ ಮದುವೆ ಆಗಿ ಹೋಗಿದ್ರೆ ಅವರಿಗಂತೂ ಅಲ್ಲ ಹೇಳ್ತಾ ಇದ್ದೀನಿ, ಓಕೆನಾ? ಸೊ ಇಲ್ಲಿ within six months, three to six months ನಿಮ್ಮ ಪರ್ಸನ್ ನಿಮ್ಮ ಕಡೆಗೆ ಖಂಡಿತವಾಗ್ಲೂ ವಾಪಸ್ ಬರ್ತಾರೆ. ಅವರ ಕಡೆಯಿಂದ ಒಂದು ಆ್ಯಕ್ಷನ್ ವಾಪಸ್ ಬರ್ತಾರೆ ಇನ್ the sense ಅವ್ರ ಆ್ಯಕ್ಷನ್ ತೊಗೊಂಡೇ ತೊಗೊಳ್ತಾರೆ ನಿಮ್ಮ ಕಡೆಗೆ. ಲೈಕ್ ಒಂದು ಮೆಸೇಜ್ ಮಾಡೋದಾಗಿರ್ಬೋದು, ಕಾಲ್ ಮಾಡೋದಾಗಿರ್ಬೋದು, to have a party with you, to have a reunion with you, or to celebrate something with you, ಅಥವಾ ಯಾರ್ದಾರು ಇಲ್ಲಿ ಬರ್ಡೇ ಇದ್ದರೆ ಇನ್ ಸಿಕ್ಸ್ ಮಂತ್ಸಲ್ಲಿ ನಿಮಗೆ ವಿಶ್ ಮಾಡೋದಕ್ಕಾಗಲಿ, ಆ ಥರ ಏನಾದರೂ ಒಂದು ಲೈಕ್ ಒಂದು ಮೀಟ್ ಮಾಡೋದಕ್ಕೆ ಇಲ್ಲಿ ಕರಿತಿರೋ ಥರ ನನಗಿಲ್ಲಿ ಅನ್ನಿಸ್ತದೆ. ಸೊ ನಿಮ್ಮ ಪರ್ಸನ್ ಎನರ್ಜೀಸ್ ತುಂಬಾ ಲೋ ಆಗಿದೆ ಅಂತ ನನಗಿಲ್ಲಿ ಖಂಡಿತವಾಗ್ಲೂ ಅನ್ನಿಸ್ತದೆ. So let's see what their messages for you. ಅವರ ಮೆಸೇಜಸ್ ಏನು ಏನಾದ್ರು ಇವರಿಗೆ ಅವ್ರು ಮಿಸ್ ಮಾಡ್ಕೊತಿರೋದ್ರಿಂದ ಖಂಡಿತವಾಗ್ಲೂ ಏನಾದ್ರು ಒಂದು ಇದ್ದೇ ಇರುತ್ತೆ ಅವ್ರಿಗೆ ಹೇಳೋಕ್ಕೆ. ಸೊ let's see, ಇಲ್ಲಿ ಯಾರ್ಯಾರೆಲ್ಲ ನೋ ಕಾಂಟ್ಯಾಕ್ಟಲ್ಲಿದ್ದಾರೆ ಅವರ ಪರ್ಸನ್ ಎನರ್ಜೀಸ್ ಏನು ನನ್ನ ವ್ಯೂವರ್ಸ್ಗೆ, ಸಾರಿ ಅವರ ಮೆಸೇಜ್ ಏನು? Sparkle in your eyes makes my day. ನಿಮ್ಮ ಕಣ್ಣಲ್ಲಿರುವ ಅದೇನು ಪಳಪಳ ಅಂತ ಹೊಳೆಯುತ್ತಲ್ಲ, ಅದು ಅವರ ಕಣ್ಣಲ್ಲಿರುವ ಕಾಂತಿ ಅವ್ರಿಗೆ ಅವರ ಕಂಪ್ಲೀಟ್ ಮಾಡುತ್ತಂತೆ ಅವರ ಡೇ, ಅದೊಂದು ಖುಷಿ ಸಂಪೂರ್ಣ ಅನ್ಸುತ್ತಂತೆ ಅವ್ರಿಗೆ. ಸೊ ವಾಟ್ಸ್ ಮೋರ್, ಇನ್ನೇನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದಾರೆ, ಅವ್ರದ್ದು ಏನು ಮೆಸೇಜಸ್ ಇದೆ? I can't imagine a minute without you. ನಿಮ್ಮ ನೀವಿಲ್ಲದೆ ಒಂದು ಕ್ಷಣ ಕೂಡ ಅವ್ರಿಗೆ ಇರೋದಕ್ಕೆ ಆಗಲ್ವಂತೆ. So what's the last message from their side? We can imagine a wonderful future together. Wow, this is beautiful. ನಿನ್ ನೀವಿಬ್ಬರು ಒಂದು ಒಳ್ಳೆ ಒಂದು ಫ್ಯೂಚರ್ನ ನೀವು ಕುತ್ಕೊಂಡು ಪ್ಲ್ಯಾನ್ ಮಾಡ್ಬೋದಂತೆ, ಅಥವಾ ಇಬ್ಬರು ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ಬೋದಂತೆ, ಮಾತಾಡ್ಬೋದಂತೆ. So that's what that saying. ತುಂಬ ಖುಷಿ ಆಯಿತು ನನಗೂ ಕೂಡ ಕೇಳಿ. So that's it for today. Thank you so much. I love you all. Take care. Have a great night. Sweet dreams. And yes, I guess that's it for today. ಇನ್ನು ಮಿಕ್ಕಿದ್ನ ನಾನು ನಾಳೆ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಪರ್ಸ್ನಲ್ ರೀಡಿಂಗ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಂಪ್ಲೀಟಾಗಿ ಎಲ್ಲ ಡೀಟೇಲ್ಸ್ ಇದೆ. And yeah, that's it. Bye bye guys. ಯಾರೂ ಜಾಸ್ತಿ ವೀಡಿಯೋಸೇ ನೋಡ್ತಿಲ್ಲ, ವೀಡಿಯೋಸ್ ನೋಡಿ ಸ್ವಲ್ಪ. ವೈ is that views ತುಂಬಾ ಕಡಿಮೆ ಬರ್ತಿದೆ, ಡಿಮೋಟಿವೇಟ್ ಮಾಡ್ತಾಯಿದ್ದೀರ ನೀವು ನನ್ನ. But still you have to watch ಅಲ್ಲ, ನಿಮಗೋಸ್ಕರನಲ್ವ ವೀಡಿಯೋಸ್ ಮಾಡೋದು ನಾನು. ವೀಡಿಯೋಸ್ ನೀವು ನೋಡಿದ್ರೆ ನನಗೂ ಕೂಡ ಖುಷಿಯಾಗುತ್ತೆ. ಸೊ ಸ್ವಲ್ಪ ನೀವು ಏನು ಹೇಳೋದಕ್ಕೆ ಪ್ರಯತ್ನ ಪಡ್ತೀರಾ ಅದನ್ನು ಸ್ವಲ್ಪ ಲೋ ಟೋನಲ್ಲಿ ಹೇಳಿ, ರೂಡಾಗಿ ಹೇಳಬೇಡಿ ಅನ್ನೋದೊಂದು ನನ್ನ ರಿಕ್ವೆಸ್ಟ್, ಓಕೆನಾ? So yeah, that's it for today. Thank you so much. Bye.